Hi, hello, welcome to Education Munnade YouTube channel. ಈ ದಿನ ನೋಡಿ, Karnataka School Education and Assessment Board ಅವರು ಬಿಟ್ಟಿರ್ತಕ್ಕಂಥ SSLC Model Question Paper-3 2024-25ನ್ನು ನೋಡ್ತಾ ಹೋಗೋಣ. ಇದು ಬೋರ್ಡ್ ಅವರೇ ಬಿಟ್ಟಿರ್ತಕ್ಕಂಥದ್ದು, model paper ಆಗಿರ್ತಕ್ಕಂಥದ್ದು. ಇದು ತುಂಬ ಇಂಪಾರ್ಟೆಂಟ್. ಯಾಕೆ ಅಂತಂದರೆ ಬೋರ್ಡ್ ಅವರೇ ಬಿಟ್ಟಿರ್ತಕ್ಕಂಥದ್ದು ಆಗಿರೋದ್ರಿಂದ ನಾವು ಈ question paper ನ ರೆಫರ್ ಮಾಡೋದ್ರಿಂದ ಔಟ್ ಆಫ್ ಔಟ್ ಬೇಕು ಅಂತಕ್ಕಂಥ ಯಾರ್ಯಾರು ಇದ್ದೀರಲ್ವ, ಅವು ಎಲ್ಲವೂ ಸಹ ಇದನ್ನು ನಾವು ರೆಫರ್ ಮಾಡ್ಬೋದು. 80ಗೆ 80 ಕಂಪಲ್ಸರಿ ಸಿಕ್ಕೇ ಸಿಗುತ್ತೆ. ಇದೇ model paper ಆಧಾರದ ಮೇಲೇ ಆ್ಯನ್ಯುವಲ್ ಎಕ್ಸಾಮ್ ಸಹ ಬರ್ತಾ ಹೋಗೋದ್ರಿಂದ ನೀವು ಇದನ್ನು ರೆಫರ್ ಮಾಡ್ತಾ ಹೋಗಿ, ಓಕೆನಾ? ಫಸ್ಟ್ ಮೇನಲ್ಲಿ the product of prime factors of 90 is, 90ನ product ಹೇಗೆ ಬರೀಬೇಕು ಅಂತಕ್ಕಂಥದ್ದು 2 ಇಂದ ಮಾಡ್ತಿದ್ದೀನಿ. 2 4 ಝ 2 5 ಝ, ಅಗೇನ್ ಮತ್ತು 3ಇಂದ ಮಾಡೋಣ. 3 1 ಝ 3 5 ಝ 15, 3ಇಂದ ಮತ್ತು 3 5 ಝ ಆಗುತ್ತಾ? Okay, then we have to take here ಯಾವ್ಯಾವ್ದು ಬಂದಿದೆ ಇಲ್ಲಿ ನೋಡಿ. ಸಿ ಆಪ್ಷನ್ ಸರಿಯಾಗಿರ್ತಕ್ಕಂಥದ್ದು. ಯಾಕೆ ಅಂದರೆ 2 ಇಂಟು 3 ಇಂಟು 3 ಇಂಟು 5 ಇರೋದ್ರಿಂದ C option is right answer. Okay, next question ನೋಡ್ತಾ ಹೋಗೋಣ. If the line represents by a linear equation a1x b1y plus c1 is equal to 0 and a2x plus b2y plus c2 is equal to 0 are parallel lines. Parallel lines ಅಂದಾಗ ಯಾವುದು ಕಂಡೀಷನ್ ಸರಿಯಾಗಿದೆ ಅಂತಕ್ಕಂಥದ್ದು ಕೇಳಿದರೆ a1 by a2 is equal to the b1 by b2 is not equal to the c1 by c2. ಅಂದರೆ option B is the right answer. Okay, next question ನೋಡೋಣ. In a graph of quadratic polynomial passes through the coordinates of the points -3, 0, -1, -5, 0, -6 and 2, 0, then the zeros of the quadratic polynomials are ಅಂತ ಕೇಳಿದರೆ, ಇದು ಝೀರೋಸ್ ಏನಾಗುತ್ತೆ ಅಂತಕ್ಕಂಥದ್ದು ಕೇಳಿದರೆ, ಇದನ್ನು ನೋಡಿ, ಇವು ಯಾವುದು ಸರಿಯಾಗಿದೆ ಅಂತಕ್ಕಂಥದ್ದನ್ನು ಸ್ವಲ್ಪ ಯೋಚನೆ ಮಾಡೋಣ. See, I will give the answers tomorrow. ಇದ್ರ ಬಗ್ಗೆ ಒಂದು ಸ್ವಲ್ಪ ನಾಳೆ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ question ನೋಡೋಣ. Next, in an AP if an is to 2n minus 1, the common difference is ಅಂತ ಹೇಳಿದರೆ, ಇದರಲ್ಲಿ ನೋಡಿ, ಕಾಮನ್ ಡಿಫ್ರೆನ್ಸ್ ಅಂತ ತಕ್ಷಣ ನಮಗೆ ಜ್ಞಾಪಕ ಬರಬೇಕು, ಎ ಒನ್ ಅಂತ ತೊಗೊಳ್ಬೇಕು. ಎನ್ಗೆ ಒನ್ ಅಂತ ತೊಗೊಳ್ಳಿ. 2 of 1 minus 1, that is to 2 1 2 minus 1, that is to 1 ಆಗುತ್ತೆ. ಅದೇ ರೀತಿಯಾಗಿ ಎ ಟು ಅಂತ ತೊಗೊಂಡ್ರೆ, ಎನ್ಗೆ ಟು ಅಂತ ತೊಗೊಳ್ಳಿ, minus 1 is to 2 2 4 minus 1, that is to 3 ಆಗುತ್ತೆ. ಕಾಮನ್ ಡಿಫ್ರೆನ್ಸ್ ಇರೋದ್ರಿಂದ we have to take d is to 3 minus 1, we get 2. 2 is the answer. That is right answer, means A will have correct answer. A ಅನ್ನೋದು ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ question ನೋಡೋಣ. The coordinates of the mid point of the line segment joining the points -4, 2 and -2, 6 are ಅಂತ ಕೇಳಿದರೆ, ಮಿಡ್ ಪಾಯಿಂಟ್ ಫಾರ್ಮುಲಾ ಗೊತ್ತಿದೆ ನಮಗೆ. Mid point formula is equal to x1, see, x1 plus x2 divide by 2 equal comma y1 plus y2 divide by 2 ಅಂತ ತೊಗೊಳ್ಬೇಕು, ಹೌದಾ? ಇದು ಟೂ, ಇದು ಆನ್ಸರ್. ಓಕೆ, ಇವಾಗ ನೋಡಿ, ಎಕ್ಸ್ ಒನ್ ಎಲ್ಲಿದೆ? X1 -4 minus 2 divide by 2 ಆಗುತ್ತೆ. Then 6 plus 2 divide by 2 ಆಗುತ್ತೆ. Again minus 6 by 2 comma 8 by 2 ಆಗುತ್ತೆ. 2 ಇಂದ ಡಿವೈಡ್ ಮಾಡ್ತಾ ಹೋಗಿ, 2 3 ಝ 6 minus 3 2 4 ಝ 4, that is minus 3 comma 4. ಅಂದರೆ B is the right answer. B ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. Okay, next, if tan theta is to 1, then value of secant theta. Excellent question. ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಈ question ತುಂಬ ಚೆನ್ನಾಗಿರ್ತಕ್ಕಂಥ question ಕೊಟ್ಟಿದ್ದಾರೆ. ಇಲ್ಲಿ ನೋಡೋಣ, ಫಸ್ಟ್ ಎ ವ್ಯಾಲ್ಯೂ ಟ್ರಯಾಂಗಲ್ ಹಾಕೊಳ್ಳೋಣ. Tan theta, I will take this is the theta ಅಂತ ತೊಗೊಂಡ್ರೆ ಎ ಬಿ ಸಿ ಅಂತ ತೊಗೊಳ್ಳೋಣ. ಇದು ಟ್ಯಾನ್ ಥೀಟಾ ಅಂದರೆ ಏನು? Opposite side by hypotenuse, 1 by 1. We can write 1 by 1 ಅಂತ, ಒನ್ನನ್ನು 1 ಬೈ 1 ಅಂತ ತೊಗೊಳ್ಬೋದು. ಇಲ್ಲಿ ರೂಟ್ ಟೂ ಬರುತ್ತೆ, ಹೌದಾ? ಅವಾಗ ಸೀಕೆಂಟ್ ಥೀಟಾ ಅಂತ ಹೇಳಿದ್ದಾರೆ. ಸೀಕೆಂಟ್ ಥೀಟಾ ಅಂದರೆ ನಮಗೆ ಫಾರ್ಮುಲಾ ಗೊತ್ತಿದೆ, hypotenuse by adjacent side, ಕರೆಕ್ಟಾ? Hypotenuse is what is the 2, 2 by 1, 2 by 1 means 2 only. Then answer is C. C is right answer. Next question. In a figure, a toy is made up of a cone mounted by a hemisphere as shown in the figure. Then the formula to find out the volume of the toy ಅಂತ ಕೇಳಿದೆ. ಇಲ್ಲಿ ವಾಲ್ಯೂಮ್ ಅಂತ ಕೇಳಿರೋದ್ರಿಂದ ನೋಡಿ, ವಾಲ್ಯೂಮ್ ಆಫ್ the toy ಅಂತ ಕೇಳಿರೋದ್ರಿಂದ volume of the toy is equal to V equals, ನಾವೇನು ಮಾಡಬೇಕು ಇಲ್ಲಿ ಯಾವ್ಯಾವ ಇದ್ದಾವೆ? See, volume of cone, ಹೌದಾ? Volume of cone plus then volume of hemisphere, ಕರೆಕ್ಟಾ? Hemisphere. Volume of cone formula ಏನು? 1 by 3 pi r square h plus ಹೆಮಿಸ್ಫಿಯರ್ದು 2 by 3 pi r cube. ಇದು ಆನ್ಸರ್. ಹಾಗಾದರೆ ಆನ್ಸರ್ ಇರೋದ್ರಿಂದ option C is the right answer. ಸಿಗೆ ಏನಾಗಿದೆ? ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೆಕ್ಸ್ಟ್, if the probability of, ನೋಡಿ, if the probability of losing a game of a kabaddi team is 0.25, then the probability of winning the same game ಅಂತ ಹೇಳಿದ್ದಾರೆ. ಅದು ನಿಮಗೆ ನಾನು ಆಲ್ರೆಡಿ ಹೇಳಿದ್ದೀನಿ. ಇದು ಫಾರ್ಮುಲಾ ಇದೆ. ಆ ಫಾರ್ಮುಲಾ ಡೈರೆಕ್ಟಾಗಿ ಹಾಕೊಂಡು ಮಾಡು. ಅಂದರೆ P of E plus P of E complement equals 1 ಅಂತ ಕೊಡೋದು, ಹೌದಾ? ಇ ಕಾಂಪ್ಲಿಮೆಂಟ್ ಈಕ್ವಲ್ಸ್ 1. ಇದರಲ್ಲಿ ವಿನ್ನಿಂಗ್ ಎ ಗೇಮ್ ಅಂತ ಕೇಳಿದ್ದಾರೆ. ಪಿ ಆಫ್ ಇ ಬೇಕು. ಇದು ಪ್ಲಸ್ ಇದು ಕೊಟ್ಟಿದ್ದಾರೆ 0.25 equals 1 ಅಂದರೆ ಮೈನಸ್ ಮಾಡ್ತಾ ಹೋಗಿ, we get P of E equals, that is 0.75. B option, option B is the right answer, ಕರೆಕ್ಟಾ? ನಾವು ಡೈರೆಕ್ಟಾಗಿ ನಾವು 0.25 ಒನ್ನಲ್ಲಿ ಕಳೆದ್ಬಿಟ್ರೆ ಬಂದ್ಬಿಡುತ್ತೆ 0.75. ಒಂದೇ ಸತಿ ಇದೇ ಒಂದು ಮಾರ್ಕ್ಸಿಗೆ ಕೊಟ್ಟಾಗ ನಾವು ರಿಟರ್ನ್ ಮಾಡಲೇಬೇಕಾಗುತ್ತೆ. ಅದಕ್ಕೆ ಈ ಥರ ತೋರಿಸಿದ್ದೀನಿ. ಓಕೆ, ನೆಕ್ಸ್ಟ್ question ನೋಡ್ತಾ ಹೋಗೋಣ. ನೆಕ್ಸ್ಟ್ ನೋಡಿ, ಅಗೇನ್ 8 1 8 ಆಗುತ್ತೆ. ಇಲ್ಲಿ ನೋಡಿ, write the HCF of, HCF ಅಂತ ಕೇಳಿದೆ. ಇಲ್ಲಿ ಇದು ಪ್ರೈಮ್ ನಂಬರ್ ಇದೆ, ಇದು 12 ಅಂತ. ಈ ಎರಡು ನಂಬರ್ನ ಡಿವೈಡ್ ಮಾಡ್ತಕ್ಕಂಥ ನಾವು ಯಾವುದೂ ಇಲ್ಲ. ಅದಕ್ಕೆ ನಾವು ಡೈರೆಕ್ಟಾಗಿ ಆನ್ಸರ್ ಬರಿಬೋದು. ಏನಂತ? HCF equals 1. Next, Write the general form of quadratic polynomial where a comma b and c are the real numbers and x is the variable ಅಂತ ಹೇಳಿದೆ. ಇಲ್ಲಿ ನೋಡಿ, ಯಾವ್ದು ಕೇಳಿದರೆ ಪಾಲಿನಾಮಿಯಲ್, ಕ್ವಾಡ್ರಾಟಿಕ್ ಪಾಲಿನಾಮಿಯಲ್ ಅಂತ ಹೇಳಿದರೆ ಅದಕ್ಕೆ p of x equals we have to write a x square plus b x plus c. ಇದು ಕ್ವಾಡ್ರಾಟಿಕ್ ಪಾಲಿನಾಮಿಯಲ್ನ ಜನರಲ್ ಫಾರ್ಮ್ ಆಗುತ್ತೆ. ಓಕೆ, ರೈಟ್. ಮತ್ತು ಇಲ್ಲಿ a is not equal to 0, ಅದು important. A is not equal to 0. Next, write the formula to find the area of the quadrant of the circle. ನೋಡಿ, ಕ್ವಾಡ್ರೆಂಟ್ ಆಫ್ the circle ಅಂದರೆ ಸರ್ಕಲ್ನ ಕಾಲ್ ಭಾಗ ಅಂತ ಹೇಳಿದ್ದಾರೆ, ಏರಿಯಾ ಕೇಳಿದ್ದಾರೆ. ಅದಕ್ಕೆ ನಾವೇನು ಮಾಡಬೇಕಂತಂದರೆ ಕಾಲ್ ಭಾಗ ಅಂತಿರೋದ್ರಿಂದ area of quadrant is equal to the first area ಅಂದರೆ pi r square by 4, quadrant ಅಲ್ಲ 4 ಅಂತ ಬರೆದ್ರೆ ಮುಗೀತು ಆನ್ಸರ್ ಅಷ್ಟೇ. Next, write the formula to find the volume of the cylinder whose radius is r and height is h ಅಂತ ಕೇಳಿದ್ದಾರೆ. ಅಂದರೆ ವಾಲ್ಯೂಮ್ ಕೇಳಿದ್ದಾರೆ. ವಾಲ್ಯೂಮ್ ಅಂತ ಕೇಳಿದಾಗ ಸಿಲಿಂಡರ್ದಲ್ವಾ, V equals pi r square h ಅಷ್ಟೇ. ಇದು volume of the cylinder. Okay, next, what does L represent in the formula? ನೋಡಿ, median equals L plus formula ಕೇಳಿದ್ದಾರೆ, ಕೊಟ್ಟಿದ್ದಾರೆ. ಎಲ್ ಅಂದರೆ ಏನು? ಎಲ್ is equal to ನೋಡಿ, ಓಕೆ, ಲೋಯರ್ ಲಿಮಿಟ್, ಹೌದಾ? ಲೋಯರ್ ಲಿಮಿಟ್ ಅಂತ ಕರಿತಾ ಹೋಗ್ತೀವಿ, ಲೋಯರ್ ಲಿಮಿಟ್ ಅಂತ ಕರಿತಾ ಹೋಗ್ತೀವಿ. ಓಕೆ, ನೆಕ್ಸ್ಟ್ question ನೋಡೋಣ. In the following figure, ABC is the triangle in which D is parallel to the BC, AD is equal to 1.5 and BD ಅಂತೆಲ್ಲ ಕೊಟ್ಟಿದ್ದಾರೆ. ಇದು ಕಂಡುಹಿಡಿಬೇಕು, ಇದನ್ನು ಕಂಡುಹಿಡಿಬೇಕಲ್ವ? ಯಾವ ತೊಗೊಂತೀಯ? See, Thales theorem we have to take AD divide by DB is equal to the AE divide by EC. Cross value substitute ಮಾಡೋಣ. 1.5 divide by 3 is equal to the 1 divide by then EC. Cross multiplication ಮಾಡೋಣ. EC equals again ಇಲ್ಲಿ ನೋಡಿ 3 divide by 1.5 ಆಗುತ್ತೆ, that is 30 by 15 ಆಗುತ್ತೆ. 15 1 15 2 we can write AC equals 2, ಅದು 2 ಸೆಂಟಿಮೀಟರ್. ಓಕೆ, ಇದು 2 centimeter is the right answer. Next question ನೋಡೋಣ. ನೋಡಿ, ಎಕ್ಸಲೆಂಟ್ ಕ್ವಶನ್ಸ್ ಇವೆಲ್ಲವೂ ತುಂಬ ಇಂಪಾರ್ಟೆಂಟ್, ಯಾಕಂದರೆ ಬೋರ್ಡ್ ಅವರೇ ಬಿಟ್ಟಿರತಕ್ಕಂಥದ್ದು. ಹಾಗಾಗಿ ನೀವು ಇವನ್ನ ಪ್ರಾಕ್ಟೀಸ್ ಮಾಡಲೇಬೇಕು. ತುಂಬ ಈಸಿ ಇರ್ತಕ್ಕಂಥ ಕ್ವಶನ್ಸ್ಗಳೇ ಇದ್ದಾವೆ, ಈಸಿಯಾಗಿ ನಾವು ಸ್ಕೋರ್ ಮಾಡ್ಬೋದು. ನೋಡಿ, ಆ್ಯಂಗಲ್ POQ ಕಂಡುಹಿಡಿದೆ ಅಂತ. POQ, see we have to find this angle. ಈ ಆ್ಯಂಗಲ್ ಕಂಡುಹಿಡಿಬೇಕಂದ್ರೆ ಫಸ್ಟ್ ಟ್ರಯಾಂಗಲ್ಸಲ್ಲಿ ಇರ್ತಕ್ಕಂಥ ಇಲ್ಲಿ ನೋಡಿ, see AB is the tangent, AB is the tangent, P is the point of contact, tangent point. That's why it is 90 degree. ಯಾವುದು 90 ಡಿಗ್ರಿ ಇರುತ್ತೆ ಅಂದರೆ ನೋಡಿ, ಇದು ಆ್ಯಂಗಲ್ 90 ಇರುತ್ತೆ, and this is also 90 degree ಇರುತ್ತೆ. 90 ಡಿಗ್ರಿಯಲ್ಲಿ ಆಲ್ರೆಡಿ 50 ಡಿಗ್ರಿ ಕೊಟ್ಟಿದ್ದಾರೆ. Then how much is there? We can write 40 degree. 40 degree ಅಂದರೆ ಇದು ಸಹ 40 ಡಿಗ್ರಿನೇ ಇರುತ್ತೆ. ಯಾಕೆ? ಇವು ಎರಡು ರೇಡಿಯಸ್ ಇರೋದ್ರಿಂದ those two angles are equal. Therefore I will write directly. ಹೇಗೆ? Angle POQ equals 180 degree minus 80 degree ಅಂತ ತೊಗೊಳ್ಬೇಕು. Then angle POQ equals 100 degree. ಇದನ್ನು ಎಲ್ಲ ಡಯಾಗ್ರಾಮಲ್ಲಿ ನೀವು ಈ ಥರ ಬರೆದು ಇದು 100 ಡಿಗ್ರಿ ಅಂತ ಬರೆದ್ರೆ ಕರೆಕ್ಟ್ ಆನ್ಸರ್ ಆಗುತ್ತೆ. ಓಕೆ, ನೆಕ್ಸ್ಟ್ question ನೋಡೋಣ.
Find the class mark in the class intervals. ನೋಡಿ ಎಷ್ಟು ಇಂಪಾರ್ಟೆಂಟ್ ಅಂದರೆ ವೆರೈಟಿ ಆಗಿರ್ತಕ್ಕಂಥದ್ದು ಕೊಟ್ಟಿದೆ. ಕ್ಲಾಸ್ ಮಾರ್ಕ್ ನಮಗೆ ಗೊತ್ತಿದೆ. ಕ್ಲಾಸ್ ಮಾರ್ಕನ್ನ ನಾವು ಮಾಡ್ಬೇಕಾದ್ರೆ ಎರಡನ್ನ ಆ್ಯಡ್ ಮಾಡ್ತೀವಿ, ಅಪ್ಪರ್ ಲಿಮಿಟು ಲೋಯರ್ ಲಿಮಿಟ್ನ ಎರಡು ಆ್ಯಡ್ ಮಾಡ್ತಾ ಹೋಗ್ತೀವಿ, ಬೈ 2 ಮಾಡ್ತಾ ಹೋಗ್ತೀವಿ. ಅಂದರೆ 35 ಆಗುತ್ತೆ. 35 ಬೈ 2 ಅಂದರೆ we can write 17.55 ಆಗುತ್ತೆ, ಕರೆಕ್ಟಾ? ಅದು ಆನ್ಸರ್ ಆಗುತ್ತದೆ. ನೆಕ್ಸ್ಟ್ 2 ಮಾರ್ಕ್ಸ್ ಇನ್ question ನೋಡೋಣ. 2 marks also very important questions. ಇಲ್ಲಿ ನೋಡ್ತಾ ಹೋಗಿ 2 ಮಾರ್ಕ್ಸ್ ಹೇಗಿದೆ ಅಂತಂದರೆ ಯಾವುದೇ ಕಾರಣಕ್ಕೂ ಯಾವುದನ್ನು ನಾವು ಮಿಸ್ ಆಗಂಗಿಲ್ಲ, ಆ ರೀತಿಯಾಗಿ 2 ಮಾರ್ಕ್ಸ್ ಕ್ವಶನ್ಸನ್ನು ನಾವು ನೋಡ್ತಾ ಹೋಗಬೇಕು. ಇನ್ the given figure ನೋಡಿ, ಕಾಸ್ ಎ ಮತ್ತು ಸೀಕೆಂಟ್ ಸಿ ಅಂತ ತಗೊಂಡಿದೆ. ಕಾಸ್ ಎ ಅಂತ ಹೇಳೋದ್ರಿಂದ ಕಾಸ್ ಎ ಅಂದರೆ we have to take consider angle, ಇದು ಎ ಅಂತ ತಗೋಣ. ಕಾಸ್ ಎ ಅಂದರೆ ಕಾಸ್ ಎ ಅಂದ ತಕ್ಷಣ ಅಡ್ಜಸೆಂಟ್ ಸೈಡ್ ನಮಗೆ ಕಾಸ್ ಎದು ಡೈರೆಕ್ಟಾಗಿ ಬರೀತಿದ್ದೀನಿ. Cos A is equal to adjacent side, ಹೌದಾ? Adjacent side by hypotenuse, hypotenuse ಅಂತ ಬರೆಯೋಣ. ಅಡ್ಜಸೆಂಟ್ ಸೈಡ್ ಎಷ್ಟಿದೆ? See we have to take 1 by hypotenuse ಇದೆ √2 ಆಯಿತು. ನೆಕ್ಸ್ಟ್ ಇನ್ಯಾವ್ದು ಕೇಳಿದರೆ ಕೊಸಿಕೆಂಟ್ ಸಿ ಅಂತ ಕೇಳಿದೆ. ಕೊಸಿಕೆಂಟ್ ಸಿ ಅಂದರೆ ಹೈಪಾಟಿನೆಸ್, ಹೌದಾ? Hypotenuse divide by opposite side. Opposite hypotenuse ಇದೆ √2 ಆಯಿತು. ಇಲ್ಲಿ ನೋಡಿ ಭಾಳ ಇಂಪಾರ್ಟೆಂಟ್ ಏನಂದರೆ ಸಿ ಅಂತಿರೋದ್ರಿಂದ ನಾವು ಆ್ಯಂಗಲ್ ಇದನ್ನು ಕನ್ಸಿಡರ್ ಮಾಡಬೇಕು. ಇಲ್ಲ ಹೈಪಾಟಿನೆಸ್ ಮಾತ್ರ ಚೇಂಜ್ ಆಗಲ್ಲ ಯಾವುದೇ ಕಾರಣಕ್ಕೂ, ಅದು √2 ಅದೇ ಬರುತ್ತೆ. ಆಪೋಸಿಟ್ ಸೈಡ್ ಯಾವುದಾಗುತ್ತೆ? 1 ಬರುತ್ತೆ. That is we have to write √2 only answer. Okay, next question ನೋಡೋಣ. ಸಾಲ್ವ್ ನೋಡಿ, ಎಲಿಮಿನೇಷನ್ ಮೆಥಡಲ್ಲಿ ಸಾಲ್ವ್ ಮಾಡೋಣ. ಇವಾಗ ಆ್ಯಡ್ ಮಾಡ್ತಾ ಹೋಗ್ತೀನಿ. ಆ್ಯಡ್ ಮಾಡಿದ್ರೆ ಎರಡು ಕ್ಯಾನ್ಸಲ್ ಆಗುತ್ತೆ. 3x ಇದ್ದಿದ್ದು 3 + 2 ಅಂದರೆ 5x ಆಯಿತು. 5x is to 15 ಆಯಿತು. ಅವಾಗ x is to 15 by 5 ಅಂದರೆ 5 1 5 3 x is to 3 ಆಯಿತು. X equals 3. Then y value ಹೇಗೆ ಬರುತ್ತೆ ಸಬ್ಸ್ಟಿಟ್ಯೂಟ್ ಮಾಡೋಣ. 2x plus y is equal to 8 ಆಗುತ್ತೆ. 2 of 3 plus y is equal to 8 ಆಯಿತು. Y is equal to 8 minus ಇದು 6 ಈ ಕಡೆ ಬರ್ಕೊಳ್ಳೋಣ. Y is equal to 2 ಆಯಿತು. ನೋಡಿ ಎಷ್ಟು ಈಸಿ ನೋಡಿ, ನಾನು ಆಲ್ರೆಡಿ ಬೇರೆ ಬೇರೆ question ಪೇಪರಲ್ಲಿ ಹೇಳಿದ್ದೆ 100% ಕ್ವಶನ್ಗಳು ಯಾವ್ಯಾವ ಬರ್ತವೆ ಅಂತಕ್ಕಂಥದ್ದು. ಇವಾಗ ನೀವು ರೌಂಡ್ ಅಪ್ ಮಾಡ್ಕೊತ ಹೋಗೋಣ. ನೋಡಿ ಈ ಥರ ಸಾಲು ಇದೆ, ಇದು 100% question ಬಂದೇ ಬರ್ತದೆ ಅಂತ ಹೇಳ್ತಾ ಇದ್ದೆ, ಹೌದಾ? ನೆಕ್ಸ್ಟ್ 19th question ನೋಡಿರಿ, ಇವು ಸಹ 100% question. ಇದರಲ್ಲಿ ಯಾವುದು 100% question ಅಂದರೆ ಯಾವುದಾದ್ರು ತೊಗೊಳ್ಳಿ, ಎ ಪಿ ಅಲ್ಲಿ ಡಿವಿಸಬಲ್ ಆದರೂ ತೊಗೊಳ್ಳಿ, ಯಾವುದಾದ್ರು ತೊಗೊಳ್ಳಿ, ಅದು 100% question. ಏನಾದ್ರು ಕೇಳ್ಬೋದು, ಯಾವ್ದು ಬೇಕಾದ್ರೂ ಕೇಳ್ಬೋದು. ಇಲ್ಲಿ ನೋಡ್ತಾ ಹೋಗೋಣ. Find how many two digit numbers are divisible by 5 by using formula ಅಂತ ಹೇಳಿದೆ. 5 ಇಂದ ಡಿವೈಡ್ ಆಗ್ತಕ್ಕಂಥ two digit numbers, I will take first two digit ನಂಬರ್ಸಲ್ಲಿ 5 ಇಂದ ಡಿವೈಡ್ ಆಗ್ತಕ್ಕಂಥ first digit is 10, after 15, ಅದು ನೋಡಿ ಸೋ ಆನ್. ಯಾವುದು ಲಾಸ್ಟ್ ಡಿಜಿಟ್ ಯಾವುದು? 95 ಲಾಸ್ಟ್ ಡಿಜಿಟ್ ಆಗುತ್ತೆ. ಟೂ ಡಿಜಿಟ್ ನಂಬರ್ಸಲ್ಲಿ 95 ಆಗುತ್ತೆ. ಹಾಗಾದರೆ what is the A value? 10 ಆಯಿತು. ಡಿ ವ್ಯಾಲ್ಯೂ ಎಷ್ಟಿದೆ? 5 ಇದೆ. Then a n equals 95 ಆಯಿತು. ಫಾರ್ಮುಲಾ ಹಾಕೊಳ್ಳೋಣ. ಎ ಎನ್ ಈಕ್ವಲ್ಸ್ 95 ಆದರೆ ನಾನು ಇಲ್ಲೇ ಫಾರ್ಮುಲಾ ಹಾಕೊತೀನಿ. A n is equal to a plus n minus 1 into d, correct? D a n equals ಎಷ್ಟು? 95 is equal to a value 10 ಇದೆ, ಪ್ಲಸ್ N minus 1 into d means 5. Okay, ಇದು ಮೈನಸ್ ಮಾಡ್ತಾ ಹೋಗಿ, 10 ಇರೋದು ಈ ಕಡೆ ತೊಗೊಳ್ಳಿ, 85 ಆಗುತ್ತೆ. 95 ಮೈನಸ್ 10 ಅಂದರೆ 85 ಆಯಿತು. N minus 1 into 5 ಆಗುತ್ತೆ. ಇವಾಗ 85 ಡಿವೈಡ್ ಬೈ 5 ಆಗುತ್ತೆ. That is to n minus 1. 5ಇಂದ divide ಮಾಡಿ, 5 1 ಝ 5 1 5 5 1 ಝ 5, ಅಲ್ಲಿ 3 5 7 5 7 35 ಆಯಿತು. ಅಂದರೆ n minus 1 is to 17 ಆಗುತ್ತೆ. Then n equals 17 plus 1 add ಮಾಡಿ, 18 ಆಯಿತು. N is to 18 ಅಂದರೆ 18 ಟರ್ಮ್ಸ್ ಇದ್ದಾವೆ ಅಂತ ಅರ್ಥ, ಹೌದಾ? ನೋಡಿ, ಯಾವ್ದು ಬೇಕಾದ್ರೂ ಮಾಡಿ, ಈಸಿ ಇರ್ತಕ್ಕಂಥದ್ದು. ಫಸ್ಟ್ ಯಾವುದು ಇರುತ್ತೋ, ಆರ್ ಅಂತ question ಕೊಟ್ಟಾಗ ನಮಗೆ ಯಾವುದು ಈಸಿ ಅನಿಸುತ್ತೋ ಫಸ್ಟ್ ಅದನ್ನೇ ಮಾಡಿ. ಫಸ್ಟಿಂದ ಅರ್ಧ ಮಾಡೋದು ಮತ್ತು ಎರಡನೇದು ಅರ್ಧ ಮಾಡೋದು, ಆ ಥರ ಮಾತ್ರ ಮಾಡಬೇಡಿ. ಯಾಕೆಂದರೆ ಯಾವುದು ಫಸ್ಟ್ ಮಾಡ್ತೀರಲ್ಲ ಅದನ್ನೇ ಕನ್ಸಿಡರ್ ಮಾಡ್ತೀವಿ. ಹಾಗಾಗಿ ನೀವೇನು ಮಾಡಬೇಕಂದ್ರೆ ಯಾವುದೇ ಕಾರಣಕ್ಕೂ ಕರೆಕ್ಟಾಗಿ ಬರ್ತಕ್ಕಂಥದ್ದು, ಎಕ್ಸಾಕ್ಟಾಗಿ ಆನ್ಸರ್ ಗೊತ್ತಿರ್ತಕ್ಕಂಥ ಲೆಕ್ಕನ ಮಾಡ್ತಾ ಹೋಗಿ. ನೆಕ್ಸ್ಟ್ question ನೋಡೋಣ. ಸಾಲು ತುಂಬ ಈಸಿ ಕೊಟ್ಟಿರ್ತಕ್ಕಂಥದ್ದು, ಆದರೆ ನಿಮಗೆ ಸ್ವಲ್ಪ ಟಫ್ ಅನ್ನಿಸ್ಬೋದು. ಈಸಿ ಇದೆ, ತುಂಬ ಈಸಿ ಇದೆ. ಇಲ್ಲಿ ನೋಡಿ, ಈ ಥರ ಬಂದಾಗ ಇದನ್ನು ಸಾಲ್ವ್ ಮಾಡೋದು ಹೇಗೆ ಅಂದರೆ ಫಸ್ಟ್ LCM ತೊಗೊಳ್ಬೇಕು. LCM ಏನಾಗುತ್ತೆ? ಎಕ್ಸ್ ಆಗುತ್ತೆ. ಅವಾಗ x into x, x square minus 3 equals 2 ಆಗುತ್ತೆ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. X square minus 3 equals 2 into x ಅಂದರೆ 2x ಆಗುತ್ತೆ. ಅವಾಗ ಎಕ್ಸ್ ಸ್ಕ್ವೇರ್ ಇದನ್ನು ಈ ಕಡೆ ತೊಗೊಳ್ಳಿ, minus 2x minus 3 equals 0. ನೋಡಿ, ಇದು ಸ್ಟ್ಯಾಂಡರ್ಡ್ ಫಾರ್ಮಲ್ಲಿ ನಾವು ಈ ಥರ ಬರೀಬೋದು. ಈಸಿ ಇದೆ ಅಲ್ವಾ? ಎಸ್, ತುಂಬ ಈಸಿ ಇರ್ತಕ್ಕಂಥ question. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ಇದು 100% ನಾನು ಹೇಳ್ತಾ ಇದ್ದೀನಿ. ಈ ಥರದ question ಬೇರೆ ಪೇಪರಲ್ಲಿ ನಾವು ಆಲ್ರೆಡಿ ಸಾಲ್ವ್ ಮಾಡಿದ್ವಿ, ಅದೇ ಥರನೇ ಇದೆ ನೋಡಿ. 100% ಕ್ವಶನ್ಸ್ಗಳು ಏನಿದಾವಲ್ಲ ಅವೇ question ಇದರಲ್ಲೂ model ಪೇಪರಲ್ಲೂ ಸಹ ಬಂದಿದ್ದಾವೆ. ಅದಕ್ಕೆ ನೀವು ರೆಫರ್ ಮಾಡಿ ಔಟ್ ಆಫ್ ಔಟ್ ತೆಗಿಬೋದು, ಈಸಿಯಾಗಿ ಔಟ್ ಆಫ್ ಔಟ್ ತೆಗಿಬೋದು. ನೆಕ್ಸ್ಟ್ ನೋಡಿ, find the coordinates of the points which divides the join 1, 6 and 4, 3 in the ratio 1:2 ಅಂತ ಕೇಳಿದ್ದಾರೆ, ಹೌದಾ? 1:2. ಇದನ್ನು ನಾನು ಮಿಡ್ ಪಾಯಿಂಟ್ ಫಾರ್ಮುಲಾ ಇಲ್ಲಿ ನೋಡಿ, ಯಾವ್ದು ಕೊಟ್ಟಿದ್ದಾರೆ ಅಂತ ನೋಡಿ. ಮಿಡ್ ಪಾಯಿಂಟ್ ಫಾರ್ಮುಲಾ ಆಗಬೇಕಾ, ಡಿಸ್ಟೆನ್ಸ್ ಆಗಬೇಕಾ, ಸೆಕ್ಷನ್ ಫಾರ್ಮುಲಾ? ಇದು ಸೆಕ್ಷನ್ ಫಾರ್ಮುಲಾ. ಯಾಕೆ 1:2 ಕೊಟ್ಟಿರೋದ್ರಿಂದ ನಮಗೆ ಸೆಕ್ಷನ್ ಫಾರ್ಮುಲಾ ಹಾಕೊಳ್ಳೋಣ. ಸೆಕ್ಷನ್ ಫಾರ್ಮುಲಾ ಹೇಗೆ ಮಾಡಬೇಕು ಅಂತಂದರೆ ಫಸ್ಟ್ m1 is to m2 ಎಷ್ಟು ಕೊಟ್ಟಿದ್ದಾರೆ? 1:2 ಕೊಟ್ಟಿದ್ದಾರೆ. ಆಮೇಲೆ ಪಾಯಿಂಟ್ಸನ್ನು ಡೈರೆಕ್ಟಾಗಿ ತೊಗೊಂಡ್ಬಿಡ್ತೀನಿ. 1, 6 ಮತ್ತು 4, 3 ಅಂದರೆ 1, 6 ಮತ್ತು 4, 3 ಇದೆ. 4, 3, ಎಸ್, 4, 3 ಇರೋದ್ರಿಂದ ಆ ಎರಡು ಪಾಯಿಂಟ್ಸ್ ನೋಡೋಣ. ಫಾರ್ಮುಲಾ ಡೈರೆಕ್ಟಾಗಿ ಬರೀತಿದ್ದೀನಿ ನಾನು. P of x comma y is equal to formula m1 x2 plus m2 x1 divide by m1 plus m2 comma next m1 y2 plus m2 y1 divide by m1 plus m2 ಅಂತ ತೊಗೊಳ್ಳೋಣ. ಓಕೆನಾ? ಇದರಲ್ಲಿ ನೋಡೋಣ. ಇವಾಗ m1 ಎಷ್ಟಿದೆ? 1. X2 ಎಷ್ಟಿದೆ? 4 ಆಗುತ್ತೆ. ಪ್ಲಸ್ m2 ಎಷ್ಟಿದೆ? 2 ಇದೆ. ಆಮೇಲೆ x1 ಎಷ್ಟಿದೆ? 1 ಡಿವೈಡ್ ಬೈ 1 plus 2. Okay, next M1, M1 ಅಂದರೆ ಎಷ್ಟಿದೆ? 1. ಆಮೇಲೆ Y2 ಎಷ್ಟಿದೆ? Y2 ಅಂದರೆ 3 ಪ್ಲಸ್ M2 ಎಷ್ಟಿದೆ? 2 ಇದೆ. Y1 ಅಂದರೆ 6 divide by 1 plus 2, that is equal to 4 plus 2 divide by 3 comma 3 plus 12 divide by 3. Add ಮಾಡ್ತಾ ಹೋಗಿ 6 by 3 ಆಗುತ್ತೆ. Then ಇವೆರಡನ್ನ ಆ್ಯಡ್ ಮಾಡಿ 15 by 3 ಆಗುತ್ತೆ. ಅವೆರಡನ್ನ ಡಿವೈಡ್ ಮಾಡಿ 3 2 ಝ 3 5 ಝ 15, 2 ಕಮ ಅಂದರೆ P of x comma y ಏನಾಗುತ್ತೆ? We have to write 3 comma 5 is the right answer. ತುಂಬ ಈಸಿ ಇದೆ ಅಲ್ವಾ? ಎಸ್, ನೆಕ್ಸ್ಟ್ question ನೋಡ್ತಾ ಹೋಗೋಣ. ನೋಡಿ, ತುಂಬ ಇಂಪಾರ್ಟೆಂಟು, ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿ ಕೊಟ್ಟಿರ್ತಕ್ಕಂಥದ್ದು ಪ್ರಾಬಬಿಲಿಟಿಯಲ್ಲಿ. A bag contain some cards of consecutive natural numbers from 1 consecutive natural numbers. If the probability of drawing an even natural number card is 4 by 9, then find the probability of getting the prime number card ಅಂತ, ಪ್ರೈಮ್ ನಂಬರ್ ಕಾರ್ಡ್. ಇಲ್ಲಿ ನೋಡಿ, ಟೋಟಲ್ ನಂಬರ್ಸ್ ಎಲ್ಲಿ ಎಷ್ಟಿದ್ದಾವೆ ಅನ್ನೋದು ಇಲ್ಲಿ ನಿಮಗೆ ಅದು ಬೇಗ ನೋಡಿದರೆ ಅರ್ಥ ಆಗಲ್ಲ. ಇಲ್ಲಿ ಎಷ್ಟು ಕಾರ್ಡ್ಸ್ ಇದ್ದಾವೆ ಅಂದರೆ ಇಲ್ಲಿ ನ್ಯಾಚುರಲ್ ನಂಬರ್ಸ್ ಕೊಟ್ಟಿದ್ದಾರೆ, even numbers ಕೊಟ್ಟಿದ್ದಾರೆ ನೋಡಿ, even natural numbers card ಕೊಟ್ಟಿದ್ದಾರೆ. Even natural numbers 4 by 9 ಅಂದರೆ ಅಲ್ಲಿ ಏನಾಗುತ್ತೆ, ನಂಬರ್ಸ್ ಯಾವ್ಯಾವ ಇದ್ದಾವೆ ಅಂದರೆ I will take 1 2 3 4 5 6 7 8 9 ಇದೆ, ಅಷ್ಟೇ ಕೊಟ್ಟಿರೋದವರು. ಯಾಕೆ ಅಲ್ಲಿ ನೋಡ್ಕೊಳ್ಳಿ ನೀವು ಏನು ಇಲ್ಲಿ 5 6 9 ಇರೋದು. ಯಾಕೆ 9 ಹೆಂಗೆ ಗೊತ್ತಾಗುತ್ತೆ ಅಂದರೆ ನಮಗೆ ಡಿನಾಮಿನೇಟ್ರಲ್ಲಿ ಇಲ್ಲಿ ಆಲ್ರೆಡಿ 9 ಅಂತ ಕೊಟ್ಟಿದ್ದಾರೆ, ಅದೇ ಎನ್ ಆಫ್ ಎಸ್ ಆಗಲೇಬೇಕು, ಹೌದಾ? That's why I will take this one, n of S is to 9 ಆಯಿತು. ಆದರೆ ನಮಗೆ ಏನು ಬೇಕಾಗಿರೋದು, find the probability of getting prime numbers only. Prime numbers ಇರ್ತಕ್ಕಂಥದ್ದು ಮಾತ್ರ ಇರೋದ್ರಿಂದ ಇದರಲ್ಲಿ ಯಾವ್ಯಾವ ಪ್ರೈಮ್ ನಂಬರ್ಸ್ ಇದ್ದಾವೆ ಅಂತಕ್ಕಂಥದ್ದು ನೋಡೋಣ. 2 ಅನ್ನೋದು ಒಂದು ಪ್ರೈಮ್ ನಂಬರು, ಹೌದಾ? 3 ಅನ್ನೋದು ಒಂದು ಪ್ರೈಮ್ ನಂಬರ್ ಇದೆ, 5 ಅನ್ನೋದು ಒಂದು ಪ್ರೈಮ್ ನಂಬರ್ ಇದೆ, ಆಮೇಲೆ 7 ಅನ್ನೋದು ಒಂದು ಪ್ರೈಮ್ ನಂಬರ್ ಇದೆ. ಅಂದರೆ ಎಷ್ಟು ಬಂತು ಅಲ್ಲಿ ಪ್ರೈಮ್ ನಂಬರ್ಸು? 4 ಬಂದಿದ್ದಾವೆ. I will write directly answer ಡೈರೆಕ್ಟಾಗಿ ಬರೆದು ಬಿಡೋಣ. ಪಿ ಆಫ್ ನೋಡಿ, ಪ್ರೈಮ್ ನಂಬರ್ಸ್ ಇರೋದ್ರಿಂದ P of E equals n of A divide by n of S ಅಂತ ತೊಗೊತೀನಿ. ಇಲ್ಲಿ ಎಷ್ಟಿದೆ ಪ್ರೈಮ್ ನಂಬರ್ಸು? 4 ಇದೆ. ಟೋಟಲ್ ಎಷ್ಟು? 9, 4 by 9, same ಆನ್ಸರೇ ಬಂತು, ಹೌದಾ? ಇದನ್ನು ನೋಡಿ, ಇದು ತುಂಬ ಇಂಪಾರ್ಟೆಂಟು, ತುಂಬ ಇಂಟ್ರೆಸ್ಟಿಂಗ್ question ಇದೆ. ಪ್ರಾಬಬಿಲಿಟಿಯಲ್ಲಿ ತುಂಬ ಚೆನ್ನಾಗಿ ಕೇಳಿದ್ದಾರೆ ಈ ಕ್ವಶನ್ನ. ಇದು ಈ ಥರದ್ದು ಸ್ವಲ್ಪ ರೆಫರ್ ಮಾಡ್ತಾ ಹೋಗಬೇಕು, ವರ್ಕ್ ಮಾಡ್ತಾ ಹೋಗಿ ಅಷ್ಟೇ. ನೋಡಿ, ಇಲ್ಲೂ ಅಷ್ಟೇ, ಇದು ಟ್ರೆಪೀಜಿಯಮ್, ಇದು ಭಾಳ ಸತಿ ರಿಪೀಟ್ ಆಗಿರ್ತಕ್ಕಂಥ question ಇದೊಂದು. ಇದು ನಾನು ಲಾಸ್ಟ್ ವಿಡಿಯೋದಲ್ಲಿ ಮಾಡಿದ್ದೀನಿ. ಇವಾಗ ನೋಡಿ, ಅದೇ 6 question ಇರೋದ್ರಿಂದ ಈ ಇದನ್ನು ಮಾಡ್ತಾ ಹೋಗ್ತೀನಿ. 6 question ಇರೋದ್ರಿಂದ ಇದನ್ನು ಇಲ್ಲೇ ಬೇಗ ಸಾಲ್ವ್ ಮಾಡಿಬಿಡೋಣ.
ಇಲ್ಲಿ ನೋಡಿ, ಥೇಲ್ಸ್ ಥಿಯರಮ್ನ ಕೊರಲರಿ ಆಫ್ ಥೇಲ್ಸ್ ಥಿಯರಮ್ ತೊಗೊತೀನಿ. ಯಾವ ಟ್ರಯಾಂಗಲಲ್ಲಿ ಅಂದರೆ ಇನ್ ಟ್ರಯಾಂಗಲ್ ಯಾವುದು? ACB ಟ್ರಯಾಂಗಲಲ್ಲಿ, ACB ಟ್ರಯಾಂಗಲಲ್ಲಿ ML is parallel to the BC ಅಂತ ತೊಗೊಂಡ್ರೆ, ಇದೆ ಡೈರೆಕ್ಟಾಗಿ ನಾನು ರೇಷಿಯೋ ಬರೀತಾ ಇದ್ದೀನಿ. ರೇಷಿಯೋ ಬೈ ಯೂಸಿಂಗ್ ಕೊರಲರಿ ಪ್ರಕಾರ ಏನು? AL divide by LC is equal to the AM divide by, ಅಲ್ಲ, LC ಬೇಡ, AC ಅಂತ, AC divide by AM divide by AB ಅಂತ ತೊಗೊಳ್ಳೋಣ. ಇದು ಈಕ್ವೇಷನ್ ನಂಬರ್ 1. ಈ ಈಕ್ವೇಷನ್ 1 ಬೇಡ. ಅದೇ ಥರನೇ ಇನ್ ಟ್ರಯಾಂಗಲ್ ಇನ್ನೊಂದು ACD ಅಂತ ಟ್ರಯಾಂಗಲಲ್ಲಿ NL is parallel to the DC ಆಗುತ್ತೆ. ಹಾಗಾದರೆ we by using corollary of Thales theorem ಪ್ರಕಾರ ಬರೆದ್ರೆ AL divide by AC is equal to the AN divide by AD ಅಂತ ಆಗುತ್ತೆ. ಇಲ್ಲಿ ನೋಡಿ, equation number 2, 1 and 2 ಅಲ್ಲಿ ನೋಡಿ, 1 ಆ್ಯಂಡ್ 2 ಅಲ್ಲಿ LCM left hand side ನೋಡ್ತಾ ಹೋಗೋಣ. ಈ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಎರಡು ಈಕ್ವಲ್ ಇದೆ. ಹಾಗಾದರೆ ರೈಟ್ ಹ್ಯಾಂಡ್ ಸೈಡ್ ಆಟೋಮೆಟಿಕಲಿ ಆಗ್ಬೋದು, ಅದು ಈಕ್ವಲ್ ಆಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು? Therefore from equation 1 and 2 ಪ್ರಕಾರ ಇರೋದ್ರಿಂದ I will write AM divide by AB is equal to the AN divide by AD ಅಂತ ಆಗುತ್ತೆ. Hence it is proved. ಹೌದಾ? ಈಸಿ ಇದೆ ಅಲ್ವಾ? ತುಂಬ ಈಸಿ ಇದೆ. ಓಕೆ, ಅದನ್ನೇ ನೀವು ಕಂಟಿನ್ಯೂ ಮಾಡಿ. Next, find the value of the discriminant of the quadratic equation 3x square minus 7x plus 4 equal 0 and write the natural. ನೋಡಿ, ಇಲ್ಲಿ ಕೇಳಿದ್ದಾರೆ, ನೇಚರ್ ಆಫ್ the roots ಕೇಳಿದ್ದಾರೆ. ನಾವು ನೇಚರ್ ಆಫ್ the roots ಅಂತ ಕೇಳಿದಾಗ ಡೆಲ್ಟಾ ಹಾಕೊಳ್ಬೇಕು, b square minus 4ac ಅಂತ. ಅವಾಗ delta is to b ಅಂದರೆ ಎಷ್ಟು? Minus 7 whole square minus 4 of a ಅಂದರೆ 3 ಇದೆ, ಮತ್ತು 4 ಸಿ ವ್ಯಾಲ್ಯೂ. ಅವಾಗ 49 ಆಗುತ್ತೆ. 49 minus 4 3 is 12, 12 4 is 48 ಆಗುತ್ತೆ. That is equal to 1. ಅಂದರೆ delta is greater than 0. Greater than 0 ಅಂದರೆ ಏನರ್ಥ? ಇದು ರೂಟ್ಸ್ ನಾವು ಬರೀಲೇಬೇಕು, ಕಂಪಲ್ಸರಿ ಬರೀಬೇಕು. ರೈಟ್ the roots ಅಂತ ಕೇಳಿದ್ದಾರೆ. ಹಾಗೆ ಏನಾಗುತ್ತೆ? It have two distinct and real roots. ಹೌದಾ? Two distinct and real roots ಅಂತ ಬರೆದ್ರೆ ಆಯಿತು. ಓಕೆನಾ? ನೆಕ್ಸ್ಟ್ 3 ಮಾರ್ಕ್ಸನ್ನು ನೋಡೋಣ. 3 ಮಾರ್ಕ್ಸನ್ನು ಇಲ್ಲಿ ನಾನು ಯಾವ್ಯಾವ ಚಾಪ್ಟರ್ ಬಂದಿದೆ ಅಂತ ನೋಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇದು ಕಂಟಿನ್ಯೂ ಮಾಡೋಣ. ನೋಡಿ, 100% question ಲಾಸ್ಟ್ ಇದರಲ್ಲಿ ಹೇಳಿದ್ದೆ, ಅದೇ question ಬಂದಿದೆ ರಿಯಲ್ ನಂಬರ್ಸಲ್ಲಿ. ಹಾಗೇ ನೋಡಿ, ಇದು 100% question ಅಂತ ಹೇಳಿದ್ದೀನಿ, ಅದೇ ಕ್ವಶನ್ನೇ ಬಂದಿದೆ ನೋಡಿರಿ ನಿಮಗೆ. ಇಲ್ಲಿ 100% ಅಂತ ಏನು ಹೇಳಿದ್ದೀನಲ್ಲ, ಅದೇ ಕ್ವಶನೇ ರಿಪೀಟ್ ಆಗಿದೆ. ನೀವು ಅದನ್ನು ಕಾಪಿ ಮಾಡ್ಬೋದು, ಅದನ್ನು ಹೇಳ್ತಾ ಹೋಗ್ಬೋದು. ನೋಡಿ, ವ್ಯಾಲ್ಯೂಸಲ್ಲಿ ಕಂಪಲ್ಸರಿ ಟ್ರಿಗ್ನಾಮೆಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಕೊಟ್ಟೇ ಕೊಡ್ತಾರೆ ಅಂತ ಹೇಳಿದ್ದೀನಿ, ಅವೇ ಕೊಟ್ಟಿದ್ದಾರೆ ನೋಡಿ. Find the area of the rhombus ಅಂತ ಕೇಳಿದೆ. ಇದು ಒಂದು ಸ್ವಲ್ಪ ನಿಮಗೆ ಟ್ವಿಸ್ಟ್ ಅನ್ನಿಸ್ಬೋದು. ಅದು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಸಾಲ್ವ್ ಮಾಡ್ತಾ ಹೋಗ್ತೀನಿ. ಹಾಗೇನು ಮತ್ತೆ 100% question ಮೀನ್ ಅಥವಾ ಮೋಡ್ ಇದ್ದೇ ಇರುತ್ತೆ ಅಂತ ಹೇಳಿದ್ದೀನಿ, ಅದೇ question ಬಂದಿದೆ ನೋಡಿರಿ. ಅವನ್ನ ನೀವು ಸಾಲ್ವ್ ಮಾಡ್ಕೊಳ್ಳಿ. ಹೌದಾ?
ನೆಕ್ಸ್ಟ್ ಇದೊಂದು question ಕೊಟ್ಟಿದೆ, ಇದು ತುಂಬ ಇಂಪಾರ್ಟೆಂಟು, ಅದನ್ನು ಸಾಲ್ವ್ ಮಾಡಿ ತೋರಿಸ್ತೀನಿ. ಥೀರಮ್ 100% ಅಂತ ಹೇಳಿದ್ವಿ ಸರ್ಕಲಲ್ಲಿ, ಅದೇ ಕ್ವಶನ್ನೇ ಇದೆ. ಇಲ್ಲಿ 6 question ನೋಡಿ, ಇವೆರಡರಲ್ಲಿ ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಏಜಿಗೆ ಸಂಬಂಧಪಟ್ಟಂಗೆ ಆಗಿರ್ತದೆ, ಅದು ಈ ನಾವು ಇದು ಕ್ವಾಡ್ರಾಟಿಕ್ ಈಕ್ವೇಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಚಾಪ್ಟರ್ಲಿದೆ. ನೆಕ್ಸ್ಟ್ ಇದು ಅಷ್ಟೇ ಸರ್ಕಲ್ಸ್ ಚಾಪ್ಟ್ರಿಗೆ ರೇಷಿಯೋದಲ್ಲಿ ಒಂದು ಸ್ವಲ್ಪ ಕೊಟ್ಟು ಏರಿಯಾ ಕೇಳ್ಕೊಂಡು ಏರಿಯಾ ರಿಲೇಟೆಡ್ ಟು ಸರ್ಕಲ್ ಚಾಪ್ಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಗ್ರಾಫಿಕಲ್ ಮೆಥಡ್ 100% question ಇವೆ. ಇವೆಲ್ಲವೂ ಸಹ ಅಷ್ಟೇ 100% ಏನೇ ಹೇಳ್ತಿದ್ದೀವಲ್ಲ ಅವೇ question ರಿಪೀಟ್ ಆಗಿದ್ದಾವೆ ನೋಡಿ, ಬೇರೆ ಇನ್ಯಾವೂ ಆಗಿಲ್ಲ. ಮತ್ತು ಟ್ರಯಾಂಗಲ್ ಚಾಪ್ಟರ್ 2 ಥೀರಮ್ ಇದೆ, ಅವು 2 ಥೀರಮಲ್ಲಿ ಒಂದು ಕಂಪಲ್ಸರಿ ಇದ್ದೇ ಇರುತ್ತೆ, ಹೌದಾ? ಇದು ಸ್ಪಿಯರ್, ಅದನ್ನು ಅಷ್ಟೇ. ನೆಕ್ಸ್ಟ್ ಇದು ನೋಡಿ 38 ಇದೆಯಲ್ಲ, ಇದು ತುಂಬ ಈಸಿ ಇರ್ತಕ್ಕಂಥದ್ದು, ಟೆಕ್ಸ್ಟ್ ಬುಕ್ಕಲ್ಲಿ ಇರತಕ್ಕಂಥ ಪ್ರಾಬ್ಲಮ್. ನಾನು ನಾಳೆ 3, 4 ಮತ್ತು 5 ಅಂಕದ ಪ್ರಶ್ನೆಗಳನ್ನು ಮಾತ್ರನೇ ಸಾಲ್ವ್ ಮಾಡ್ತೀನಿ. ಎಲ್ಲವೂ ಸಹ ಇವಾಗ ಸಾಲ್ವ್ ಮಾಡೋಕ್ಕಾಗ್ತಿಲ್ಲ, ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಾಲ್ವ್ ಮಾಡೋಣ. ಯಾರ್ಯಾರು ಈ ವಿಡಿಯೋ ನೋಡಿದ್ರಲ್ಲ ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.